ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಇವತ್ತು ನಾವು ಸತ್ಯವೇದದ ಸತ್ಯ ಸಂದೇಶದ ಮತ್ತೊಂದು ಭಾಗವನ್ನು ನಾವು ತಿಳಿದುಕೊಳ್ಳುವ. ಇವತ್ತಿನ ವಚನ ದೇವರು ನಿಮಗಾಗಿ ಕೊಟ್ಟಿರುವಂಥದ್ದು, ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿ ಆತನ ಮಾರ್ಗದಲ್ಲಿ ನಡೆಯುವವನು ಧನ್ಯನು. ನಿನ್ನ ಕಷ್ಟಾರ್ಜಿತವನ್ನು ನೀನೇ ಅನುಭವಿಸುವಿ, ನೀನು ಧನ್ಯನು, ನಿನಗೆ ಶುಭವಿರುವುದು. ಹಾಗಾದರೆ ಇವತ್ತು ತುಂಬಾ ಜನಗಳಿಗೆ ಅವರು ಸಂಪಾದನೆ ಮಾಡಿರ್ತಕ್ಕಂತಹ ಕಷ್ಟಾರ್ಜಿತವಾದಂಥ ವಿಷಯವನ್ನ ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಬೇಕಾದಷ್ಟು ಸಂಪಾದನೆ ಮಾಡ್ತಾರೆ, ಕೋಟಿ ಕೋಟಿ ಉಳಿಸಿರ್ತಾರೆ, ಆದ್ರೆ ಅವ್ರಿಗೆ ಆ ಸಂಪಾದನೆ ಮಾಡತಕ್ಕಂಥದ್ದು ನೆಮ್ಮದಿಯಾಗಿ ತಿನ್ನಕ್ಕಾಗ್ತಾ ಇಲ್ಲ. ಇವತ್ತಿನ ಪರಿಸ್ಥಿತಿ ಏನಾಗ್ತಾ ಇದ್ರೆ, ಚಪಾತಿ ತಿಂದ್ರೆ ಒಂಥರ ರೋಗ, ಅನ್ನ ತಿಂದ್ಬಿಟ್ರೆ ಶುಗರು, ಸ್ವೀಟ್ ತಿಂದ್ಬಿಟ್ರೆ ಇನ್ನೊಂಥರ. ಈ ಥರದಲ್ಲಿ ಏನಾಗ್ತದೆ ಗೊತ್ತಾ, ಅವರ ಕಷ್ಟಾರ್ಜಿತವನ್ನ ಅವರು ಎಷ್ಟು ಕೋಟಿ ಬ್ಯಾಂಕಲ್ಲಿ ಇಟ್ಟರು ನೆಮ್ಮದಿಯಾಗಿ ತಿನ್ಲಿಕ್ಕೆ ಆಗದಿದ್ದ ಮೇಲೆ ಏನು ಪ್ರಯೋಜನ? ನೋಡಿ ಪ್ರಿಯರೇ, ಇಲ್ಲಿ ಸ್ವಾಮಿ ಹೇಳ್ತಿದ್ರೆ ನಿನ್ನ ಕಷ್ಟಾರ್ಜಿತವನ್ನ ನೀನೇ ಅನುಭವಿಸಿ. ಇವತ್ತು ಸುಮಾರು ಜನ ಆಸ್ತಿ ಬೇಕಾದಷ್ಟು ಮಾಡಿದ್ದಾರೆ, ಸಾಯುವಾಗ ಅದು ಯಾರ್ಯಾರೋ ಎತ್ಕೊಂಡು ಹೋಗ್ತಾರೆ, ದುಡ್ಡನ್ನ ಕೂಡಿರ್ತಾರೆ. ಅದು ಮಕ್ಕಳಿಲ್ಲದಿರ್ತಕ್ಕಂಥ ತಂದೆ ತಾಯಿಗಳಂತೂ ದುಡ್ಡು ಕೂಡಿಸೋದ್ರಲ್ಲಿ ಬಹಳ ಫೇಮಸ್ ಆಗಿ ಆಡ್ತಾರೆ. ಯಾಕೆಂದ್ರೆ ಆದ್ರೆ ಅದು ಎಲ್ಲಿಂದ ಎಲ್ಲಿಗೂ ಹೋಗ್ತದೆ. ಇದರ ಬದಲಿಗೆ ಏನ್ ಗೊತ್ತಾ ಪ್ರಿಯರೇ, ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಕೋಬೇಡ ಅಂತ ದೇವ್ರ ವಾಕ್ಯ ಇದೆ. ನಾನು ಹೇಳ್ಕೊಂಡು ಸಂಪಾದನೆ ಮಾಡಬೇಡಿದ್ರೆ ನಿಮಗೆ ಹೇಳ್ತಾ ಇಲ್ಲ ಪ್ರಿಯರೇ. ಇಲ್ಲಿ ಗಮನಿಸಿ ಪ್ರಿಯರೇ, ನನ್ನ ಕಷ್ಟಾರ್ಜಿತವನ್ನು ಇವತ್ತು ನಾನು ಅನುಭವಿಸ್ಬೇಕಾದ್ರೆ ಅಲ್ಲಿ ಮೇಲ್ಗಡೆ ವಾಕ್ಯದಲ್ಲಿ ಬರೆದಿದೆ, ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ನಡೆದು ದೇವರ ಮಾರ್ಗದಲ್ಲಿ ನಡೆದು ನಿನ್ನ ಜೀವಿತದ ಕಾಲ ಇಡೀ ನೀನು ಏನ್ ಮಾಡ್ತೀಯ, ನಿನ್ನ ಕಷ್ಟಾರ್ಜಿತ ನೀವೇ ಅನುಭವಿಸ್ತೀರಾ, ನೀವೇ ತಿಂತೀರಾ, ನೀವೇ ಕುಡಿತೀರಾ. ನಿಮ್ಮ ಜೀವಿತದ ಅವಧಿ ಮುಗಿಯುವಲ್ಲಿವರೆಗೂ ನೀವು ನೆಮ್ಮದಿಯಾಗಿರ್ತೀರಾ. ಇವತ್ತು ಸ್ವಾಮಿ ಹೇಳ್ತಿದ್ದಾರೆ, ದೇವರ ಮಾರ್ಗದಲ್ಲಿ ಭಯಭಕ್ತಿ ಉಳ್ಳವನಾಗಿ ನಡಿ, ದೇವರು ಕೊಟ್ಟಂತಹ ಒಂದು ಮಾರ್ಗದಲ್ಲಿ ನೀನು ನಡಿ. ಮಾರ್ಗ ಯಾವುದು ಅಲ್ಲ, ಬೈಬಲ್ನ ವಾಕ್ಯಗಳು. ಈ ವಾಕ್ಯಗಳ ಗೂಢಾರ್ಥ ಗೊತ್ತಾಗದೇ ಇದ್ದರೆ ಅದಕ್ಕೇನೆ ನಾವು ವಾರ ವಾರ ನಿಮ್ಮ ನಿಮ್ಮ ಆಲಯಗಳಿಗೆ ಹೋಗಿ ಅಂತ ಹೇಳುವಂಥದ್ದು. ಯಾಕೆ ಹೇಳುವಂಥದ್ದು ಗೊತ್ತಾ? ನೀವು ನಿಮ್ಮ ನಿಮ್ಮ ಆಲಯಕ್ಕೆ ಹೋದ್ರೆ ಈ ಬೈಬಲ್ನ ಗೂಢಾರ್ಥಗಳು ಗೊತ್ತಾಗ್ತದೆ, ದೇವರ ಮಾರ್ಗ ಯಾವುದಂತ ಗೊತ್ತಾಗ್ತದೆ. ಬೈಬಲ್ನಲ್ಲಿ ದೇವರ ಮಾರ್ಗ ಯಾವುದು, ಸತ್ಯ ಪ್ರಕಾರ ಹೇಗೆ ನಡಿಬೇಕು, ನೀತಿವಂತನಾಗಿ ಹೇಗೆ ನಡಿಬೇಕು, ಅನ್ಯಾಯ ಅಕ್ರಮ ಲೋಕದ ಮೋಸಗಳಿಗೆ ಒಳಗಾಗದಂತೆ ಯಾವ ತರ ನಡಿಬೇಕು ಅಂತ ಹೇಳೋದು ತೋರಿಸ್ಕೊಡುವಂಥದ್ದು ಬೇರೆ ಕೇವಲ ಬೈಬಲ್ ಮಾತ್ರ ಪ್ರಿಯರೇ. ಈ ಬೈಬಲ್ ವಚನ ಪ್ರಕಾರ ನಡೆದ್ರೆ ನೀನು ಸಂಪಾದನೆ ಮಾಡತಕ್ಕಂಥ ಎಲ್ಲ ಕಷ್ಟಾರ್ಜಿತ ಇದೆ ನೋಡು, ಅದನ್ನ ನೀನೇ ಅನುಭವಿಸ್ತೀಯ. ಅಂದ್ರೆ ನೀನೇ ತಿಂದು ತೇಗಿ ಮಜಾ ಮಾಡಿ ನಿನ್ನ ಲೈಫನ್ನು ನೀನು ಮುಗಿಸ್ತೀಯ. ಇವತ್ತು ಏನಾಗ್ತದೆ ಗೊತ್ತಾ ಪ್ರಿಯರೇ, ಕೋಟಿ ಕೋಟಿ ಸಂಪಾದನೆ ಮಾಡೋದು ತಿನ್ನಕ್ಕಾಗದೆ ಒದ್ದಾಡ್ತಿದ್ದೆ ಯಾಕೆ ಗೊತ್ತಾ? ಅವರಲ್ಲಿ ದೇವರಿಲ್ಲ. ಅವರು ಪ್ರಾರ್ಥನೆ ಮಾಡ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಚರ್ಚ್ಗಳಿಗೆ ಹೋಗ್ತಾರೆ, ಮಸೀದಿಗಳಿಗೆ ಹೋಗ್ತಾರೆ. ಆದರೆ ಅಲ್ಲಿ ಬರ್ದಿದೆ, ಭಕ್ತಿ ಮಾತ್ರ ಅಲ್ಲ, ಭಯಭಕ್ತಿ ಇದ್ದರೆ ಮಾತ್ರ ದೇವರ ರಾಜ್ಯ ಕಾಣಬಹುದು. ಹಾಗಾದ್ರೆ ಪ್ರಿಯರೇ, ನಾನು ಸಂಪಾದನೆ ಮಾಡಿದಂಥ ಕಷ್ಟಾರ್ಜಿತವನ್ನ ನಾನೇ ಅನುಭವಿಸಬೇಕು. ನನ್ನ ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಅನುಭವಿಸ್ಬೇಕಾದ್ರೆ ನಾವು ದೇವರ ಮಾರ್ಗದಲ್ಲಿ ನಡೆದ್ರೆ ಆ ಒಂದು ಸಂಪಾದನೆಗೆ ದೇವರ ಆಶೀರ್ವಾದ ಇರ್ತದೆ. ಇಲ್ವಾ ಸೈತಾನ ಕೊಚ್ಕೊಂಡು ಹೋಗ್ತಾನೆ. ಅದಕ್ಕೋಸ್ಕರ ಸಂಪಾದನೆ ಮಾಡುವವರೇ ದೇವರ ಚಿತ್ತ ಪ್ರಕಾರ ಸಂಪಾದನೆ ಮಾಡಿ, ದೇವರ ಮಾರ್ಗ ಪ್ರಕಾರ ಸಂಪಾದನೆ ಮಾಡಿದ್ರೆ ನಮ್ಮ ಕಷ್ಟಾರ್ಜಿತವನ್ನು ನಾವು ಅನುಭವಿಸಿ ದೇವರ ರಾಜ್ಯವನ್ನು ಕಾಣಬಹುದು. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯ.